ನಮಸ್ಕಾರ ವೀಕ್ಷಕರೇ, Eco Scope ಗೆ ಸ್ವಾಗತ. ವಿಶ್ವಕರ್ಮ ಯಾತ್ರೆ ಬಗ್ಗೆ ಈಗಾಗಲೇ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ವಿ. ಸೊ ಈಗ ಈ ಯಾತ್ರೆಯಲ್ಲಿ ನಾವು ಸಾಕಷ್ಟು ಜನರನ್ನ ಭೇಟಿ ಆಗ್ತಾ ಇದ್ದೀವಿ, ಗುರೂಜಿಗಳನ್ನ ಭೇಟಿ ಆಗ್ತಾ ಇದ್ದೀವಿ, ತತ್ವಜ್ಞಾನಿಗಳನ್ನ ಭೇಟಿ ಆಗ್ತಿದ್ದೀವಿ, ಪ್ರಾಧ್ಯಾಪಕರುಗಳನ್ನ ಭೇಟಿ ಆಗ್ತಾ ಇದ್ದೀವಿ. ಎಲ್ಲರಿಂದಲೂ ಹೊಸ ಹೊಸ ವಿಚಾರಗಳನ್ನ ತಿಳ್ಕೊಳ್ತಾ ಇದ್ದೀವಿ. ಈ ವಿಚಾರಗಳು ನಿಮಗೂ ತಲುಪಲಿ ಅನ್ನೋದು ನಮ್ಮ ಆಸೆ. ಸೊ ಇದು ಇಂದು ನಾವು ಒಬ್ಬರನ್ನ ಮಹಾಜ್ಞಾನಿಯವರು, ಅವರು ಸಂಸ್ಕೃತ ಮಾತಾಡೋಕೆ ಶುರು ಮಾಡಿದ್ರೆ ಹಿಂಗೆ ಕೇಳ್ತಾ ಕೂತ್ಕೊಂಡ್ಬಿಡೋಣ, ಮಂತ್ರ ಮುಗ್ಧ ಮುಗ್ಧರಾಗುವಷ್ಟು ಜ್ಞಾನ ಪಂಡಿತರವರು. ಸೊ ಇವರನ್ನ ನಮ್ಮ ತಂಡದ ಕದಂ ಸುರೇಶ್ವರ ಅವರು ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ ಅವ್ರ ಜೊತೆಗೆ. ಸೊ ಅವರ ಜ್ಞಾನ ಭಂಡಾರ ನಿಮಗೂ ತಲುಪಲಿ.
ಶ್ರೀ ಗುರುಭ್ಯೋ ನಮಃ. ವಿಶ್ವಕರ್ಮೋ ಗುರುರ್ಬ್ರಹ್ಮ ಗುರುರ್ವಿಷ್ಣುಃ ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ವಂದೇ ಶ್ರೀ ವಿಶ್ವಕರ್ಮಾಣಂ ವಾಂಛಿತಾರ್ಥಪ್ರದಾಯಕಂ ಯಸ್ಯ ಸ್ಮರಣ ಮಾತ್ರೇಣ ವಿಘ್ನಾ ದೂರಾ ಭವಂತಿ. ಮೊದಲಿಗೆ ನನ್ನ ಆರಾಧ್ಯ ದೇವತೆ ಆಗಿರ್ತಕ್ಕಂತಹ ಸೃಷ್ಟಿಕರ್ತ ಪರಬ್ರಹ್ಮ ಶ್ರೀ ವಿಶ್ವಕರ್ಮ ಸ್ವಾಮಿಯಲ್ಲಿ ಪ್ರಾರ್ಥಿಸುತ್ತಾ, ಹಾಗೆ ವಿಶೇಷವಾಗಿ ನನಗೆ ಜನ್ಮ ನೀಡಿದಂತಹ ತಂದೆ ತಾಯಿಗಳನ್ನು ಹೃದಯದಲ್ಲಿ ಸ್ಮರಿಸುತ್ತಾ, ಹಾಗೆ ನನ್ನ ವೇದ ವಿದ್ಯಾ ಗುರುಗಳಾಗಿರತಕ್ಕಂತಹ ವೈಶ್ವಕರ್ಮ ಸಿದ್ಧಾಂತಿ ವೈದಿಕ ವಿದ್ಯಾಭಾನು ವೇದ ವಿದ್ಯಾ ವಾಚಸ್ಪತಿ ಸಾಮವೇದಿ ಡಾಕ್ಟರ್ ನಾ ನಿರಂಜನಾಚಾರ್ಯ ಗುರುಗಳ ಪಾದಗಳಿಗೆ ವಿಶೇಷವಾಗಿ ನಮಸ್ಕಾರಗಳನ್ನು ಸಲ್ಲಿಸುತ್ತೇನೆ. ಈ ದಿನ ವಿಶೇಷವಾಗಿ ವಿಶ್ವಕರ್ಮ ಮಾಲೆಯ ವಿಚಾರದ ಬಗ್ಗೆ ಹಾಗೆ ವಿಶ್ವಕರ್ಮ ಮಹಿಮೆಯ ಬಗ್ಗೆ ಸ್ವಲ್ಪ ಸವಿಸ್ತಾರವಾಗಿ ಎಲ್ಲ ಜನರಿಗೂ ವಿಷಯಗಳು ತಿಳಿಯಲಿ ಅಂತ ಒಂದು ವಿಶೇಷವಾದಂಥ ವಿಶ್ವಕರ್ಮ ಬಗ್ಗೆ ಪ್ರಸ್ತಾಪನೆ ಮಾಡುವ ಈ ಶುಭ ಸಂದರ್ಭದಲ್ಲಿ ವಿಶ್ವಕರ್ಮ ಪ್ರಾರ್ಥನೆಯೊಂದಿಗೆ ಪ್ರಾರ್ಥಿಸುತ್ತಾ ಎಲ್ಲ ವಿಚಾರಗಳನ್ನು ತಿಳಿದುಕೊಳ್ಳುವ ಒಂದು ಸವಿಸ್ತಾರವಾದ ವಿಚಾರವನ್ನು ನಾವು ತಿಳಿದುಕೊಳ್ಳೋಣ.
ಈಗ ನಾವು ಅಯ್ಯಪ್ಪ ಮಾಲೆ ಕೇಳಿದ್ವಿ, ದತ್ತೆ ಮಾಲೆ ಕೇಳಿದ್ವಿ, ಆದರೆ ವಿಶ್ವಕರ್ಮ ಮಾಲೆ ಅನ್ನೋದ್ರ ಬಗ್ಗೆ ನಾವು ಕೇಳಿರಲಿಲ್ಲ. ಈಗ ಮೊನ್ನೆ ತಾನೇ ಕೇಳಿದ್ದು. ಆಮೇಲೆ ನನಗೆ ತುಂಬ ಜನ ವಿಶ್ವಕರ್ಮ ಪರಿಚಯ ಇದ್ದಾರೆ, ಅವ್ರಿಗೆ ಯಾರೂ ಇದ್ರ ಬಗ್ಗೆ ಗೊತ್ತಿಲ್ಲ, ವಿಶ್ವಕರ್ಮ ಮಾಲೆ ಯಾತ್ರೆ ಅಂತಿದೆ, ಮಾಲೆ ಅಂತಿದೆ ಅಂತ. ಸೊ ಅದರಿಂದಾಗಿ ನಿಮ್ಮ ಬಗ್ಗೆ ನಿಮ್ಮ ಜೊತೆ ಮಾತಾಡಿ ಆ ವಿಚಾರವನ್ನು ಸಮಾಜಕ್ಕೆ ತಿಳಿಸ್ಬೇಕು ಅಂತ ಹೇಳಿ ನಾನು ಬಂದಿರೋದು. ಈಗ ವಿಶ್ವಕರ್ಮ ಮಾಲೆ ಅಂದ್ರೆ ಏನು, ಯಾತ್ರೆ ಅಂದ್ರೆ ಏನು?
ವಿಶ್ವಕರ್ಮ ಮಾಲೆ ಅನ್ನೋದೇ ಒಂದು ಪ್ರಾಚೀನವಾದದ್ದು, ವೇದದಿಂದ ಬಂದಿರತಕ್ಕಂಥದ್ದು. ವಿಶೇಷವಾಗಿ ವಿಶ್ವಕರ್ಮ ಅನ್ನೋ ಒಂದು ಪದ ಪರಮೋಚ್ಚ ಪದ, ಉತ್ಕೃಷ್ಟವಾದಂತಹ ಪದ. ಮೊದಲು ವಿಶ್ವಕರ್ಮ ಅನ್ನೋದ್ರ ಬಗ್ಗೆ ಒಂದು ವಿಚಾರ ತಿಳಿಸ್ಕೊಡ್ತೀನಿ. ವಿಶ್ವಕರ್ಮ ಅನ್ನುವುದು ಒಂದು ಜಾತಿಯಲ್ಲ, ವಿಶ್ವಕರ್ಮ ಅನ್ನುವುದು ಒಂದು ಪಂಥವಲ್ಲ, ವಿಶ್ವಕರ್ಮ ಅನ್ನುವುದು ಒಂದು ಧರ್ಮವಲ್ಲ. ವಿಶ್ವಕರ್ಮ ಎನ್ನುವುದು ಸಕಲ ಭುವನ ಬ್ರಹ್ಮಾಂಡಗಳ ಸೃಷ್ಟಿಕರ್ತ ಜನಕ, ಸಕಲ ದೇವಾನ ದೇವತೆಗಳ ಸೃಷ್ಟಿಕರ್ತ, ಸಕಲ ಜೀವರಾಶಿಗಳ ಸೃಷ್ಟಿಕರ್ತ. ಯಾಕೆ ಹೇಳ್ತಾ ಇದೆ ಅಂದರೆ ವಿಶ್ವಕರ್ಮ ಪದದಲ್ಲೇ ಆ ಅರ್ಥ ಅಡಗಿದೆ. ವಿಶ್ವ ಅನ್ನುವುದು ಜಗತ್ತು, ಕರ್ಮ ಅನ್ನುವುದು ಕ್ರಿಯೆ. ವಿಶ್ವದಲ್ಲಿ ನಡೆದಿರತಕ್ಕಂತಹ ಪಂಚಭೂತಗಳು, ವಾಯು ಚಲನೆಯಲ್ಲಿರಬೇಕು, ಅಗ್ನಿ ಉರಿತಾ ಇರಬೇಕು, ಅಂದರೆ ಸೂರ್ಯದೇವನು ಜಗತ್ತಿಗೆ ಬೆಳಕನ್ನು ಕೊಡ್ತಾ ಇರಬೇಕು, ವರುಣದೇವನು ಕೃಪಾ ಕಟಾಕ್ಷ ಈ ಜಗತ್ತಿಗೆ ಆಗ್ತಾ ಇರಬೇಕು. ಯಾವತ್ತು ಕ್ರಿಯೆಗಳು ನಿಂತೋಗುತ್ತೋ ಆ ಸಮಯದಲ್ಲಿ ಬ್ರಹ್ಮಾಂಡವೇ ಅಲ್ಲೋಲ ಕಲ್ಲೋಲವಾಗಿ ಪ್ರಳಯ ರೂಪದಲ್ಲಿ ಮಾರ್ಪಡಿಸುವುದು. ಅದಕ್ಕೆ ವಿಶ್ವ ಅಂತ ಹೇಳಿದ್ದು. ಆ ಕ್ರಿಯೆಗಳನ್ನು ನಡೆಸುವನು ಯಾವ ಯಾವ ರೀತಿಯಲ್ಲಿ ಜೀವರಾಶಿಗಳು ಸೃಷ್ಟಿ ಆಗ್ತಾ ಇದೆಯೋ ಆ ಭಗವಂತನ ಪ್ರೇರಣೆಯಿಂದ ನಮಗೆ ಸೂರ್ಯದೇವನ ಕೃಪಾ ಕಟಾಕ್ಷ ಆಗ್ತಾ ಇದೆಯೋ, ಯಾವ ದೇವದಿಂದ ವರುಣದೇವನ ಕೃಪಾ ಕಟಾಕ್ಷ ಆಗ್ತಾ ಇದೆಯೋ, ಯಾವ ದೇವನಿಂದ ಈ ಭೂಮಿ ಸಮೃದ್ಧಿಗೊಳ್ತಾ ಇದೆಯೋ, ಫಲವತ್ತತೆಯಾಗಿದೆಯೋ, ಕ್ರಿಯೆಗಳನ್ನು ನಡೆಸ್ತಾ ಇದೆಯೋ ಅಂಥವನಿಗೆ ವಿಶ್ವಕರ್ಮ ಅಂತ ಹೇಳ್ತಾರೆ.
ವಿಶ್ವಕರ್ಮ ಮಾಲೆ ಅಂದರೆ ಏನು?
ವಿಶ್ವಕರ್ಮ ಮಾಲೆ ಎನ್ನುವುದು ವಿಶೇಷವಾದಂಥ ಶಕ್ತಿ. ಮಾಲೆಗೆ ಶಕ್ತಿ ಇದೆ. ಮಾಲೆ ಎನ್ನುವುದೇ ವಿಶ್ವಕರ್ಮಾಕ್ಷಿ. ನಾವು ಕೇಳ್ಪಟ್ಟಿದ್ದೀವಿ ರುದ್ರಾಕ್ಷಿ, ರುದ್ರಾಕ್ಷಿ ಅಂತ ಒಂದು ಪದ ನಮಗೆ ಗೊತ್ತಾಗ್ತಾ ಇದೆ. ಇದಕ್ಕೆ ವಿಶ್ವಕರ್ಮಾಕ್ಷಿ ಅಂದರೆ ವಿಶ್ವಕರ್ಮನ ಕಣ್ಣುಗಳು.
ರುದ್ರಾಕ್ಷಿ ಅಂದರೆ ರುದ್ರನ ಅಕ್ಷಿ, ಕಣ್ಣುಗಳು. ಆ ವಿಶ್ವಕರ್ಮನ ಅಕ್ಷಿಗಳು ಎಲ್ಲೆಲ್ಲಿದೆ, ಯಾವ ರೀತಿ ಇದೆ, ಯಾವ ರೀತಿ ಜಗತ್ತನ್ನು ರಕ್ಷಣೆ ಮಾಡ್ತಾ ಇದ್ದಾನೆ, ಜೀವರಾಶಿಗಳು ಯಾವ ರೀತಿ ತನ್ನ ನೇತ್ರದಿಂದ ರಕ್ಷಣೆ ಮಾಡ್ತಾ ಇದ್ದಾನೆ ಅನ್ನೋ ಒಂದು ವಿಶೇಷವಾದಂತಹ ಮಂತ್ರ ವೇದದಲ್ಲಿ ನಮಗೆ ಸಿಗುತ್ತೆ. ಅದು ವಿಶ್ವಕರ್ಮ ಸೂಕ್ತದಲ್ಲಿ ಹೇಳುತ್ತೆ. ವಿಶ್ವತಶ್ಚಕ್ಷುರತ ವಿಶ್ವತೋ ಮುಖೋ ವಿಶ್ವತೋ ಅಸ್ತವುತ ವಿಶ್ವತಸ್ಪಾತ್ ಸಂಬಾಹುಭ್ಯಾನ್ನಮತಿ ಸಂಪತತ್ರೈರ್ಧ್ಯಾವಾ ಪೃಥಿವೀ ಜನಯನ್ ದೇವ ಏಕಃ. ವಿಶೇಷವಾದಂಥ ಮಂತ್ರ ವಿಶ್ವಕರ್ಮ ಮಾಲೆಗೆ. ವಿಶ್ವತಶ್ಚಕ್ಷುರತ, ವಿಶ್ವದ ಎಲ್ಲ ಕಡೆಗಳಲ್ಲಿ ಅವನ ನೇತ್ರಗಳು, ವಿಶ್ವದ ಎಲ್ಲ ಕಡೆಗಳಲ್ಲಿ ಅವನ ಬಾಹುಗಳು, ವಿಶ್ವದ ಎಲ್ಲ ಕಡೆಗಳಲ್ಲಿ ಅವನ ಪಾದಗಳು. ಏಕಮೇವಾದ್ವಿತೀಯಂ ಬ್ರಹ್ಮ, ಜಗತ್ತಿಗೆ ಒಬ್ಬನೇ ಸೃಷ್ಟಿಕರ್ತ, ಅವನೇ ವಿಶ್ವಕರ್ಮ. ಯೋ ದೇವಾನಾಂ ನಾಮಧ ಏಕಹೇವ. ಜಗತ್ತಿನ ಪ್ರಥಮಾಚಾರ್ಯರು ಈ ರೀತಿ ಭುವನ ವಿಶ್ವಕರ್ಮ ಋಷಿಗಳು ವಿಶೇಷವಾದಂತಹ ಸಂದೇಶವನ್ನು ಸಾರ್ತಾರೆ. ಭುವನ ವಿಶ್ವಕರ್ಮ ಋಷಿಗಳು ಜಗತ್ತಿಗೆ ಮೊದಲಿಗರು, ಗುರುಗಳು, ಮೊದಲ ಗುರುಗಳು ಜಗತ್ತಿಗೆ. ಯಾಕೆ ಅಂದರೆ ಆ ವಿಶ್ವಕರ್ಮನನ್ನು ಆರಾಧನೆ ಮಾಡಿ, ಭಕ್ತಿಪೂರ್ವಕವಾಗಿ ಭಜನೆ ಮಾಡಿ, ಧ್ಯಾನಿಸಿ, ಆ ಭಗವಂತನನ್ನು ನಾಮಸ್ಮರಣೆ ಮಾಡಿ, ವಿಶೇಷವಾಗಿ ವಿಶ್ವಕರ್ಮನನ್ನು ಸಾಕ್ಷಾತ್ಕಾರ ಮಾಡಿಕೊಟ್ಟಂತಹ ಮಾಡಿಕೊಂಡಂತಹ ಸರ್ವಶ್ರೇಷ್ಠರು ಯಾರು ಅಂದರೆ ಶ್ರೀ ಭುವನ ವಿಶ್ವಕರ್ಮ ಋಷಿಗಳು. ಇವರ ಒಂದು ವಿಶೇಷವಾದ ಜಗತ್ತಿಗೆ ಸಂದೇಶ. ಏನಂದ್ರೆ ಆ ಸಂದೇಶ ಅಂದರೆ, ದೇವನೊಬ್ಬ ನಾಮ ಹಲವು, ನಾವೆಲ್ಲರೂ ಒಂದೇ, ನಾಮ ಹಲವು. ನೋಡಿ ಹೇಗಿದೆ ಅವರು ಕೊಟ್ಟಂತಹ ಸ್ನೇಹ ಪ್ರೀತಿ.
ಹ್ಞೂ
ಇವತ್ತು ಜಗತ್ತಿನಲ್ಲಿ ಒಂದು ಸಂಯಮತೆಯಿಂದ, ಒಂದು ಪ್ರೀತಿ ಸ್ನೇಹ, ಒಂದು ಬಾಂಧವ್ಯದಿಂದ ಇವತ್ತು ಇಡೀ ಭುವನ ಬ್ರಹ್ಮಾಂಡ ಹೋಗ್ತಾ ಇದೆ ಅಂದರೆ ಅವರು ಕೊಟ್ಟಂತಹ ಸ್ನೇಹ ಪ್ರೀತಿ. ಹೀಗೆ ನಾವು ಬದುಕಬೇಕು. ಅನೇಕ ಧರ್ಮ ಧರ್ಮಗಳು ಇದ್ದಾವೆ, ಒಂದೊಂದು ರೀತಿಯಲ್ಲಿ ಆಚರಣೆ ಇರಲಿ. ಆಚರಣೆಯಲ್ಲಿ ಇರೋ ಇರುವಂತಹ ಒಬ್ಬನೇ ದೇವ, ಅವನೇ ಸೃಷ್ಟಿಕರ್ತ ವಿಶ್ವಕರ್ಮ ಅಂತ ಹೇಳ್ತಾ ಇದ್ದಾರೆ. ಅದೆಲ್ಲವೂ ಇಡೀ ಭುವನ ಬ್ರಹ್ಮಾಂಡದ ಒಂದು ವಿಶೇಷವಾದಂತಹ ಸಂದೇಶ. ಆದ್ದರಿಂದ ಇಲ್ಲಿ ಜಾತಿ ಮತ ಪಂಥಗಳನ್ನು ಮೀರಿದಂತಹ ಸರ್ವಶ್ರೇಷ್ಠ ಸೃಷ್ಟಿಕರ್ತ ಯಾರು ಅನ್ನೋದಕ್ಕೆ ವಿಶ್ವಕರ್ಮ ಆ ಭಗವಂತ. ಅದಕ್ಕೆ ವಿಶ್ವಕರ್ಮ ಮಾಲೆಯನ್ನು ಧರಿಸಿ ಅನೇಕ ವೈದಿಕ ಋಷಿಗಳು, ವೇದ ಋಷಿಗಳು, ಸಾನಗಾದಿ ಋಷಿಗಳು ಆ ಭಗವಂತನನ್ನು ಸ್ಮರಣೆ ಮಾಡಿ ಅಷ್ಟಾಕ್ಷರಿ ಮಂತ್ರದಿಂದ ಜಪ ಮಾಡಿ ಓಂ ನಮೋ ವಿಶ್ವಕರ್ಮಣೆ ಅಂತ ಅಷ್ಟಾಕ್ಷರಿ ಮಂತ್ರವನ್ನು ಹೇಳಿ ಅನೇಕ ವರ್ಷಗಳು ಅವನ ತಪಸ್ಸಿನಿಂದ ಸಾಕ್ಷಾತ್ಕಾರ ಮಾಡಿಕೊಂಡು ಇಡೀ ಜಗತ್ತಿಗೆ ಪಂಚಲೋಹಗಳನ್ನು ಕರುಣಿಸಿದಂಥ ಸರ್ವಶ್ರೇಷ್ಠ ಋಷಿಗಳು ನಮ್ಮ ಸಾನಗಾದಿ ಋಷಿಗಳು. ಆ ಸಾನಗಾದಿ ಋಷಿಗಳು ವೈದಿಕ ಋಷಿಗಳು, ಮಾನಸ ಪುತ್ರರು, ವಿಶ್ವಕರ್ಮನ ಮಾನಸ ಪುತ್ರರು. ಅವರು ವಿಶ್ವಕರ್ಮ ಮಾಲೆಯನ್ನು ಧರಿಸಿ, ವಿಶ್ವಕರ್ಮಾಕ್ಷಿಯನ್ನು ಧರಿಸಿ, ವಿಶೇಷವಾಗಿ ಆ ವಿಶ್ವಕರ್ಮನ ಆರಾಧಿಸಿ ಇವತ್ತು ಜಗತ್ತಲ್ಲಿ ಏನಾರು ಇವತ್ತು ನಮಗೆ ಅನುಕೂಲ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ ಅಂದರೆ ಸಾನಗಾದಿ ಋಷಿಗಳು. ಇವತ್ತು ಕಬ್ಬಿಣ ಆಗಿರ್ಬೋದು, ಲೋಹ ಶಿಲ್ಪ ಅಂತ ಹೇಳ್ತೀವಿ, ದಾರುಶಿಲ್ಪ, ಮರದ ಶಿಲ್ಪ ಅಂತ ಹೇಳಿರ್ಬೋದು, ಕಾಂಸ್ಯ ಶಿಲ್ಪ ಅಂದರೆ ಕಂಚು ಹಿತ್ತಾಳೆ ಇರ್ಬೋದು, ಅಥವಾ ಪಾಷಾಣ, ಪಾಷಾಣ ಅಂದರೆ ಕಲ್ಲಿನ ಶಿಲ್ಪ, ದೇವಾಲಯಗಳ ಶಿಲ್ಪ ಇರಬಹುದು, ಸ್ವರ್ಣಶಿಲ್ಪ, ಸ್ವರ್ಣಶಿಲ್ಪ ಅಂದರೆ ಚಿನ್ನದ ಶಿಲ್ಪದಿಂದ ಇವತ್ತು ವಿಶೇಷವಾಗಿ ಈ ಜಗತ್ತು ಶಿಲ್ಪದಿಂದಲೇ ಅಭಿವೃದ್ಧಿ ಆಗಿದೆ. ಮಾನವನ ಹುಟ್ಟಿನಿಂದ ಅಂತ್ಯೇಷ್ಟಿವರೆಗೆ ಶಿಲ್ಪದಿಂದಲೇ ಮೋಕ್ಷ ಎಂದು ಹೇಳಿದಂತಹ ಸರ್ವಶ್ರೇಷ್ಠ ಋಷಿಗಳು ನಮ್ಮ ಸಾನಗಾದಿ ಋಷಿಗಳು. ಇವತ್ತು ವಿಶ್ವಕರ್ಮ ಮಾಲೆಯನ್ನು ಧರಿಸಿ, ವಿಶ್ವಕರ್ಮಾಕ್ಷಿಯನ್ನು ಧರಿಸಿ, ವಿಶ್ವಕರ್ಮ ಅಷ್ಟಾಕ್ಷರಿ ಮಂತ್ರವನ್ನು ಜಪಿಸಿ ನಮ್ಮ ಸುಪರ್ಣಸ ಋಷಿಗಳು ವಿಶ್ವಕರ್ಮನಿಂದ ಸ್ವರ್ಣವನ್ನು ಸಾಕ್ಷಾತ್ಕಾರ ಮಾಡಿಕೊಂಡರು, ಚಿನ್ನವನ್ನು ಸಾಕ್ಷಾತ್ಕಾರ ಮಾಡಿಕೊಂಡಾದ್ಮೇಲೆ ನಾವು ಅನಾದಿ ಕಾಲದಲ್ಲಿದ್ದು ಮನುಷ್ಯರು. ಅಲ್ಲಿ ಏನು ಅಂದರೆ ನಾಗರಿಕತೆ ಕಡಿಮೆ ಇತ್ತು. ಆ ನಾಗರಿಕರನ್ನಾಗಿ ಮಾಡಬೇಕೆಂಬಂಥ ಉದ್ದೇಶದಿಂದ ಇವರಿಗೆ ಏನು ಮಾಡಿದ್ರು ಅಂದರೆ ವಿಶೇಷವಾದಂಥ ಗಂಡು ಹೆಣ್ಣಿಗೆ ಭೇದ ಭಾವನೆ ಇರಲಿಲ್ಲ ಆ ಸಮಯದಲ್ಲಿ, ಸಂಬಂಧಗಳಿರಲಿಲ್ಲ. ಅಂದರೆ ಪತಿ ಪತ್ನಿ ಅನ್ನುವ ಸಂಬಂಧ ಇರಲಿಲ್ಲ, ತಂದೆ ತಾತ ಮುತ್ತಾತ ಅನ್ನುವ ಸಂಬಂಧ ಇರಲಿಲ್ಲ, ತಾಯಿ ಅಜ್ಜಿ ಮುತ್ತಜ್ಜಿ ಅನ್ನುವ ಸಂಬಂಧ ಇರಲಿಲ್ಲ, ಸುತ ಮಗ ಮೊಮ್ಮಗ ಮೊಮ್ಮಗ ಅನ್ನುವ ಸಂಬಂಧ ಇರಲಿಲ್ಲ, ಅಕ್ಕ ತಂಗಿ ಅಣ್ಣ ತಮ್ಮ ಅನ್ನುವ ಸಂಬಂಧಗಳು ಆ ಸಮಯದಲ್ಲಿ ಇರಲಿಲ್ಲ. ಇಂತಹ ಸಮಯದಲ್ಲಿ ಆ ವಿಶ್ವಕರ್ಮನ ಸಾಕ್ಷಾತ್ಕಾರ ಮಾಡಿಕೊಂಡು ನಮ್ಮ ಸುಪರ್ಣ ಋಷಿಗಳು ಜಗತ್ತಿಗೆ ಏನಾದ್ರು ಒಂದು ಈ ಪ್ರಕ್ರಿಯೆ ಅಂದರೆ ಒಂದು ಧರ್ಮವನ್ನು ಉಳಿಸಬೇಕು, ಈ ಮಾನವರನ್ನು ವಿಶೇಷವಾದಂಥ ನಾಗರಿಕರನ್ನಾಗಿ ಮಾಡಬೇಕು, ಸಂಬಂಧವನ್ನು ಗಟ್ಟಿಗೊಳಿಸಬೇಕು ಅಂತ ಹೇಳಿ ಅಗ್ಗಿಷ್ಟಿಕೆಯಲ್ಲಿ ವಿಶೇಷವಾಗಿ ಮೂಸಿಯಲ್ಲಿ ಚಿನ್ನವನ್ನು ಇಟ್ಟು ಆ ಭಗವಂತನ ನಾಮಸ್ಮರಣೆ ಮಾಡಿ ಓಂ ನಮೋ ವಿಶ್ವಕರ್ಮ ಅಷ್ಟಾಕ್ಷರಿ ಮಂತ್ರವನ್ನು ಹೇಳಿ ಮಂತ್ರ ಜಪಿಸ್ತಾರೆ. ಯಜ್ಞಸ್ಯ ಚಕ್ಷು ಪ್ರಭೃತಿರ್ಮುಖಂಚ ವಾಚಾ ಶ್ರೋತ್ರೇಣ ಮನಸಾ ಜುಹೋಮಿ ಇಮ ಯಜ್ಞಂ ವಿತತಂ ವಿಶ್ವಕರ್ಮಾಣ ದೇವಾಯಂತು ಸುಮನಸ್ಯ ಮಾನಾಹ. ಹೇ ವಿಶ್ವಕರ್ಮನೇ, ಅಗ್ಗಿಷ್ಟಿಕೆಯಲ್ಲಿ ನಾನು ಚಿನ್ನವನ್ನು ಇಟ್ಟಿದ್ದೀನಿ, ನೀನು ನೇತ್ರಗಳಿಂದ ಹೊರಹೊಮ್ಮುವ ಆ ಅಗ್ನಿಯಿಂದ ನೀನು ಅದನ್ನು ಕರಗಿಸಿ ವಿಶೇಷವಾದಂತಹ ಗಂಡು ಹೆಣ್ಣಿಗೆ ಬೆಸೆಗೆ ಬೆಸೆಯುವಂತಹ ಅಖಂಡ ಸೌಭಾಗ್ಯವನ್ನು ಉಂಟು ಮಾಡುವಂತಹ ಮಾಂಗಲ್ಯವನ್ನು ನನಗೆ ಅನುಗ್ರಹ ಮಾಡುವಂತಹ ಕರಗಿಸಿ ಅಡಿಗಲಿನ ಮೇಲೆ ಅಷ್ಟಾಕ್ಷರಿ ಮಂತ್ರವನ್ನು ಜಪ ಮಾಡಿ ಮಾಂಗಲ್ಯವನ್ನು ತಯಾರು ಮಾಡಿಕೊಟ್ಟಂತಹ ಸರ್ವಶ್ರೇಷ್ಠ ಋಷಿಗಳು ನಮ್ಮ ಸುಪರ್ಣಸ ಋಷಿಗಳು.
ಹ್ಞೂ
ಇವತ್ತು ಗಂಡು ಹೆಣ್ಣಿಗೆ ಬೆಸಿಗೆ ಬೆಸೆದಂತಹ, ವಿವಾಹ ಯೋಗವನ್ನು ಕರುಣಿಸಿದಂತಹ, ಸಂಬಂಧಗಳನ್ನು ಕರುಣಿಸಿದಂತಹ ಸರ್ವಶ್ರೇಷ್ಠ ಮಹರ್ಷಿಗಳು ನಮ್ಮ ಸುಪರ್ಣಸ ಋಷಿಗಳು. ಆ ದಿನವೇ ವಿಶೇಷವಾದ ದಿನವೇ, ನಾವು ಕಾಯ್ತಾ ಇರುವಂತಹ ದಿನವೇ ಅದು ಅಕ್ಷಯ ತೃತೀಯದಂದು ಅವತ್ತು ಜಗತ್ತಿಗೆ ಅನುಗ್ರಹ ಮಾಡಿದ ತಿಥಿ ಅಕ್ಷಯವಾಗದಲೇ ಇರಲಿ, ಅವರ ಗಂಡು ಹೆಣ್ಣಿನ ಒಂದು ವಿಚ್ಛೇದನಕ್ಕೆ ಒಳಗಾಗದಲೇ ಇರಲಿ, ಸಂಬಂಧಗಳು ಗಟ್ಟಿಗೊಳಿಸಲಿ, ಕ್ಷಯವಾಗದಲೇ ಇರಲಿ, ಅಕ್ಷಯವಾಗಿ ಇವರು ನೂರು ವರ್ಷ ಶತವರ್ಷ ಪರ್ಯಂತ ದಾಂಪತ್ಯ ಜೀವನವು ಸುಖಮಯವಾಗಿರಲಿ ಅಂತ ವಿಶೇಷವಾದಂತಹ ಮಾಂಗಲ್ಯವನ್ನು ಗಂಡು ಹೆಣ್ಣಿಗೆ ಕೊಟ್ಟರು. ಆ ಗಂಡು ಹೆಣ್ಣಿಗೆ ಕೊಟ್ಟದ ಮೇಲೆ ಗಂಡು ಹೆಣ್ಣು ಪತಿ ಪತ್ನಿಯರಾಗಿ, ಸಂಬಂಧಗಳಾಗಿ, ತಂದೆ ತಾಯಿಯರಾಗಿ, ಮಕ್ಕಳಾಗಿ ಒಂದು ಕುಟುಂಬ, ಅದೇ ಅವಿಭಕ್ತ ಕುಟುಂಬವನ್ನು ಕೊಟ್ಟಂತಹ ಸರ್ವಶ್ರೇಷ್ಠ ಋಷಿಗಳು ನಮ್ಮ ಸುಪರ್ಣಸ ಋಷಿಗಳು.
ಅಂದರೆ ಅಕ್ಷಯ ತೃತೀಯ ಆಗಿದ್ದು ಸುಪರ್ಣ ಋಷಿಯಿಂದನಾ?
ಸುಪರ್ಣಸ ಋಷಿ ಮಾಂಗಲ್ಯವನ್ನು ಜಗತ್ತಿಗೆ ಅನುಗ್ರಹ ಮಾಡಿದ ತಿಥಿ.